ಬರ್ರಿ ನೀವು ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ.
ಡೆಫಿನೆಟ್.
ನಡ್ರಿ ಫ್ರೆಂಡ್ಸ್, ಹೋಗೋಣ ಇವಾಗ.
ಫಸ್ಟ್ ಟೈಮು ನಾನು ಯೂಟ್ಯೂಬ್ನವ್ರನ್ನ ಪರಿಚಯ ಮಾಡ್ಕೊಂಡಿದ್ದು, ಮತ್ತು ಮನೆಗೂ ಸಹ ಬಂದಿದ್ದು, ಮೀಟ್ ಆಗಿದ್ದು, ನೇರ ನೇರ ಮೀಟ್ ಆಗಿದ್ದಿದೆ ಫಸ್ಟ್ ಟೈಮು.
ನನಗೂ ಖುಷಿ ಆಯ್ತು ನೋಡ್ರಿ.
ಅದು ಗಮನ ಸೆಳೆಯೋದು ಉತ್ತರ ಕರ್ನಾಟಕ ಸೈಡೆ. ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿರೋರು ಈ ಸರೌಂಡಲ್ಲೇ ತುಂಬ ಜನ ಇದ್ದಾರೆ.
ಹ್ಞೂ
ಹಾಯ್, ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ಒಂದು ಸ್ಪೆಷಲ್ ವಿಡಿಯೋ ಇದೆ. ಏನಪ್ಪ ಅಂದರೆ, ನಮ್ಮ ಫ್ರೆಂಡು ಮನೆಗೆ ಬಂದಿದ್ದಾರೆ ಯೂಟ್ಯೂಬ್ನವರು. ಅವ್ರ ಜೊತೆ ಸ್ವಲ್ಪ ಮಾತುಕತೆ ನಡೆಸೋಣ. ಯಾರು ಬಂದಿದ್ದಾರೆ ಮತ್ತು ಏನು ಸ್ಪೆಷಲ್ ಮನೆಗೆ ಮಾಡಿದ್ದೀನಿ ಅಡುಗೆ ನೋಡೋಣ. ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ.
ಹ್ಞೂ
ಇವರೇ Sangeetha, U K Sangeetha vlogs ಅಲ್ಲ?
ಹಾಂ, ಓಕೆ thank.
ಹಾಂ, ಸಂಗೀತ ಅಂತ ಹೇಳಿ ಸ್ವಲ್ಪ ದಿನದಲ್ಲಿ ಪರಿಚಯ ಆದರು. ಇವಾಗ ಮನೆಗೆ ಬಂದಿದ್ದಾರೆ. ಇಲ್ಲಿ ಬಾಗಲಕೋಟೆಯಲ್ಲಿ ಕೆಲಸ ಇತ್ತು ಅಂತ ಬಂದಿದ್ರಂತೆ. ಮನೆಗೆ ಬರ್ರಿ ಅಂತ ಅಂದಿದ್ದೆ, ಮನೆಗೆ ಬಂದಿದ್ದಾರೆ. ಇವಾಗ ಮತ್ತೆ ಅವ್ರ ಸಿಸ್ಟರ್ ಬಂದಿದ್ದಾರೆ, ತಂಗಿ. ಬೆಳಗ್ಗೆನೆ ಬಂದಿದ್ದರು, ಹನ್ನೆರಡು ಗಂಟೆ ಆಗಿತ್ತಲ್ಲ?
ಹಾಂ, ಹನ್ನೆರಡು ಹನ್ನೆರಡುವರೆ ಆಗ್ತದೆ.
ಹಾಂ, ಹನ್ನೆರಡುವರೆ ಆಗಿತ್ತು ಅವಾಗ ಬಂದಿದ್ದರು. ಸ್ವಲ್ಪ ಸ್ನ್ಯಾಕ್ಸ್ ಅದು ಕೊಟ್ಟೆ, ಅಡುಗೆ ಅದು ಮಾಡಿದೆ. ಇವಾಗ ಸ್ವಲ್ಪ ಕುತ್ಕೊಂಡಿದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ.
ನಾವು ಬಂದ ತಕ್ಷಣನೇ ಕೆಲಸನೇ ಮಾಡ್ತಾ ಇದಾರೆ ಅವ್ರು, ರೆಸ್ಟನೇ ಇಲ್ಲ ಪಾಪ.
ನೀವು ಫಸ್ಟ್ ಟೈಮ್ ಬಂದಿದ್ದೀರಲ್ಲ?
ಇಲ್ಲ ಅಂದರೂ
ಇಲ್ಲ, ನಾನು ಅಡುಗೆ ಅದೇನು ಡೈಲಿ ಇವತ್ತು ಮಾಡ್ತಾನೇ ಇದ್ದೆ ನಾನು. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ನಾನು ಲೇಟಾಗಿ ಶುರು ಮಾಡಿದೆ, ಇವ್ರು ಬಂದಮೇಲೆ ಅಡುಗೆ ಮಾಡಿದೆ. ಜಾಸ್ತಿ ಮಾತಾಡೋಕ್ಕೆ ಟೈಮ್ ಟೈಮ್ ಸಿಗಲಿಲ್ಲ.
ಇಲ್ಲ, ಅದು ನಾನಿಲ್ಲಿ ಒಂದು ಕೆಲ್ಸದ ಮೇಲೆ ಬಂದಿದ್ದೆ. ಅಲ್ಲಿ ಹೇಳಿದ್ರು ಇಲ್ಲ ಇನ್ನೂ ಟೂ ಅವರ್ ಲೇಟ್ ಆಗುತ್ತೆ ಅಂತಂದರು.
ಹ್ಞೂ,
ಹಾಗೆ ಮೊನ್ನೆ ಮಾತಾಡಿದ್ನೆಲ್ಲ, ಬಂದ್ರೆ ಬರ್ರಿ ಅಂತ ಹೇಳಿದ್ರಿ. ಹಾಗಾಗಿ ಫೋನ್ ಮಾಡಿದೆ, ಫ್ರೀ ಇದ್ರೇನಂತ ಕೇಳ್ದೇನಂದ್ರು. ಅಡ್ರೆಸ್ ಕೇಳಿಕೊಂಡು ಮತ್ತೆ ಈ ಕಡೆ ಬಂದೆ ನೋಡ್ರಿ.
ಖುಷಿ ಆಯ್ತು ನನಗೆ. ಫಸ್ಟ್ ಟೈಮು ನಾನು ಯೂಟ್ಯೂಬ್ನವ್ರನ್ನ ಪರಿಚಯ ಮಾಡ್ಕೊಂಡಿದ್ದು, ಮತ್ತು ಮನೆಗೂ ಸಹ ಬಂದಿದ್ದು, ಮೀಟ್ ಆಗಿದ್ದು, ನೇರ ನೇರ ಮೀಟ್ ಆಗಿದ್ದಿದೆ ಫಸ್ಟ್ ಟೈಮು.
ನನಗೂ ಖುಷಿ ಆಯ್ತು ನೋಡ್ರಿ. ಆ ವಿಡಿಯೋಸ್ ನೋಡೋದು ಮತ್ತು ಲೈವ್ ಒಳಗೆ ಮಾತಾಡೋದು ಇಷ್ಟೇ ಮಾತಾಡ್ತಿದ್ವಿ.
ಇಷ್ಟೇ ಆಗಿತ್ತು.
ಹಾಂ, ಅದು ರೀಸೆಂಟಾಗಿ ನಂಬರ್ ಸಿಕ್ತು. ಅವಾಗಿಂದ ಸ್ವಲ್ಪ ಒಂದು ಸಲನೂ ಮಾತಾಡಿದ್ದು ಅನ್ಸುತ್ತೆ.
ಅದು ಎಲ್ಲಿ ಬೆಂಗಳೂರಿಗೆ ಸುವರ್ಣ ಸೂಪರ್ ಸ್ಟಾರ್ಗೆ ಹೋದಾಗ ಅವರು ಅವ್ರಿಗೆ ಫ್ರೆಂಡು, ನಾನು ಅವ್ರ ಜೊತೆ ಹೋಗಿದ್ನೆಲ್ಲ, ಅವರಿಗೆ ಇವ್ರ ಫ್ರೆಂಡು, ನನಗೆ ಇವಾಗ ಫ್ರೆಂಡು, <laughs> ಯೂಟ್ಯೂಬಿಂದ ಫ್ರೆಂಡು.
ಹಾಂ, ಸೊ ಸೂಪರ್ ಸ್ಟಾರ್. ಹ್ಞೂ ಹಾಂ, ಯೂಟ್ಯೂಬಿಂದ ಫ್ರೆಂಡ್ ಚೆನ್ನಾಗಿತ್ತು ರೀ. ನಿಮ್ಮನ್ನು ಮೀಟಾಗಿ ಚೆನ್ನಾಗಿ ಅನಿಸ್ತು. ಮತ್ತು ತುಂಬಾ ಫ್ರೆಂಡ್ಲಿ ಅದಾರ
<laughs>
ನೋಡು. ಎಲ್ಲರೂ ಇವ್ರ ಚಾನಲ್ನ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಲ್ಪ್ ಮಾಡಿರಿ.
ನೋಡಿ,
ಏನೋ ಮನೆಯೊಳಗೆ ಏನೋ ಮಾಡ್ತಿರ್ತೀವಿ, ಖಾಲಿ ಕೂತು ಏನರ ಮಾಡೋಣ ಅಂತೇಳಿ.
<laughs>
ಇವಾಗ ಇದೊಂದು ಏನು ಹೇಳ್ಬೇಕಂದ್ರೆ ಎಲ್ಲರೂ ಕೂಡ YouTube ಮಾಡಕತ್ತಾರ.
ಹಾಂ
ಈಗ ನಮ್ಮಂಥ ಹಳ್ಳಿ ಒಳಗೆ ಸಮೇತನು ಮಾಡ್ತಾರೆ ನೋಡ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕದವ್ರು ನಾವು ಅಷ್ಟೊಂದು ಏನು ಬೆಳೆದಿಲ್ಲ ಅಂತ ಹೇಳ್ತಾರೆ. ಆದ್ರೂ ಕೂಡ ನಾವು ಇವಾಗ ಬೆಳ್ಯಾಕತ್ತೀವಿ ಅಂತ ಹೇಳ್ಬೋದು.
ಹೌದು. ಇಲ್ಲ, ಫೇಮಸ್ ಜಾಸ್ತಿ ಜನ ಉತ್ತರ ಕರ್ನಾಟಕದವ್ರೆ.
ಹೌದ್ರಿ.
ಹಾಂ, ತುಂಬ ಸ್ಪೆಷಲ್ ಅವ್ರ ಮಾತಾಗಿರ್ಬೋದು, ಅದ್ರ ಎಲ್ಲದು ಗಮನ ಸೆಳೆಯೋದು ಉತ್ತರ ಕರ್ನಾಟಕ ಸೈಡೇ.
ಹ್ಞೂ
ಆಲ್ಮೋಸ್ಟ್ ಯೂಟ್ಯೂಬಲ್ಲಿ YouTube ಚಾನಲ್ ಓಪನ್ ಮಾಡ್ಕೊಂಡಿರೋರು ಈ ಸರೌಂಡಲ್ಲೇ ತುಂಬ ಜನ ಇದ್ದಾರೆ.
ಹ್ಞೂ ಹ್ಞೂ ಇದ್ದಾರೆ.
ಹಾಂ, ತುಂಬ. ಮತ್ತು ಅವ್ರ ಮಾತಾಗಿರ್ಬೋದು, ಏನೇನೋ ಸ್ಪೆಷಲ್ ಸ್ಪೆಷಲ್ ಇರುತ್ತಲ್ಲ, ಎಲ್ಲ ಚಾನಲ್ ಚೆನ್ನಾಗಿರುತ್ತೆ.
ಹ್ಞೂ
ನಾನು ಈ ಕಡೆ ಸೈಡ್ ಬಂದು ಇಲ್ಲೇ YouTube ಚಾನಲ್ ಶುರು ಮಾಡಿದ್ದೀನಿ.
ಇಲ್ಲ ನೋಡ್ರಿ, ಎಲ್ರಿಗೂ ಸಪೋರ್ಟ್ ಮಾಡ್ರಿ. ಹಾಗೆ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡ್ರಿ.
ಹಾಂ, ನನ್ನ ನನ್ನ ವ್ಯೂವರ್ಸು ಇವರ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇವರ ಚಾನಲ್ಗೂ ಬೆಂಬಲ ನೀಡಿ ಅಂತ ನಾನು ಈ ಮೂಲಕ ನಿಮ್ಮ ಜೊತೆ ಕೇಳ್ಕೊತೀನಿ. ಮತ್ತು ಇವಾಗ ಊಟ ಮಾಡ್ತೀವಿ.
ಹೇಳ್ಬೇಕು.
ಊಟ ಮಾಡ್ಕೋತಾ ಏನೇನಿರುತ್ತೆ ನೋಡೋಣ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಎರಡೂವರೆ ಆಯ್ತು ನೋಡ್ರಿ. ಎರಡೂವರೆ ಗಡಿಯಾರ ಕಾಣ್ತಿದ್ಯಾ? ಹ್ಞೂ, ಎರಡೂವರೆ ಆದರೆ ಇನ್ನೂ ಬಂದಿಲ್ಲ, ಲೇಟ್ ಆಗುತ್ತಂತೆ. ಅದಕ್ಕೆ ನಾವು ಮೂರು ಜನ ಊಟ ಮಾಡಿಬಿಡ್ತೀವಿ.
ಬರ್ರಿ ಊಟ ಮಾಡೋನು. ಏನೇನೋ ಸ್ಪೆಷಲ್ ಮಾಡ್ಯಾರ, ಹೆಂಗೆ ಮಾಡ್ಯಾರ ಏನು.
ಏನು ನಾನು ಆ್ಯಕ್ಚುಲಿ ಇವತ್ತು ಏನು ಒಂದೇ ಮಾಡಿದ್ದೀನಿ, ಮೂರು ಮೂರು ನಾಲ್ಕು ನಾಲ್ಕು ಮಾಡಬೇಕಿತ್ತು ಆ್ಯಕ್ಚುಲಿ.
ಆಯ್ತು
ಇವತ್ತು ಒಂದು ಎರಡು ಐಟಮಲ್ಲೇ ಮುಗಿಸ್ಬಿಟ್ಟಿದ್ದೀನಿ ನೋಡ್ರಿ. ನೆಕ್ಸ್ಟ್ ಟೈಮ್ ಬರ್ರಿ, ಸ್ಪೆಷಲ್ ಸ್ಪೆಷಲ್ಲಾಗಿ ಅಡುಗೆ ಮಾಡೋಣ.
ಆಯ್ತು, ನೀವು ಬರ್ರಿ ನಮ್ಮೂರಿಗೆ. ಇವಾಗ ನಾವು ಬಂದೀವಿ, ನೀವು ಆ ಕಡೆ ಬರ್ರಿ.
ಇವರು ಎಲ್ಲಿದ್ದಾರೆ ಅಂದರೆ ಆಲ್ಮಟ್ಟಿಯಲ್ಲಿದ್ದಾರೆ. ಆಲ್ಮಟ್ಟಿ ಹತ್ರ ಯಾವರು?
ಆಲ್ಮಟ್ಟಿನ ರೀ.
ಆಲ್ಮಟ್ಟಿನೇನಾ? ಹಾಂ, ಆಲ್ಮಟ್ಟಿ.
ನಮಗೆ ಬಾಗಲಕೋಟೆ ಒನ್ ಅವರ್ ಜರ್ನಿ ಅಷ್ಟೇ ರೀ ಇದು.
ಹಾಂ ಹಾಂ ಆಲ್ಮಟ್ಟಿ ಹತ್ರ ಇದ್ದಾರೆ. ನಾನು ಆಲ್ಮಟ್ಟಿಗೆ ಹೋದಾಗ ಇವ್ರ ಮನೆಗೆ ಹೋಗ್ತೀನಿ. ಅಲ್ಲಿ ಇವ್ರ ಮನೆಯೆಲ್ಲ ಪರಿಚಯ ಮಾಡ್ಕೊಡ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಇವ್ರ ಪರಿಚಯ ಮಾಡ್ಕೊಡ್ತೀನಿ.
ಆಯ್ತು ಬರ್ರಿ ಬರ್ರಿ ಆಲ್ಮಟ್ಟಿ ಬಂದ ಖಂಡಿತವಾಗ್ಲೂ ಆ ಕಡೆ ಬರ್ರಿ.
ಹಾಂ, ಬರ್ತೀನಿ.
ನೋಡಕೈತ್ರಿ ನಮ್ಮ ಗಾರ್ಡನ್ ಅದೆಲ್ಲನೂ ಅದು ಆಲ್ಮಟ್ಟಿ ಒಳಗೆ.
ಹಾಂ, ಅಲ್ಲಿ ನಾನು ಎಷ್ಟೋ ವರ್ಷದಿಂದ ನೋಡಿರೋದು ಆಲ್ಮಟ್ಟಿ ಡ್ಯಾಮು ಅದು.
ಹ್ಞೂ
ಇವಾಗ ಬಂದಿಲ್ಲ, ಬರಬೇಕು.
ಬರ್ರಿ ಇವಾಗ ಮತ್ತೆ ಚೆನ್ನಾಗಿ ಮಾಡಿದಾರೆ ಇವಾಗೆಲ್ಲನೂ.
ಹ್ಞೂ, ಬರ್ತೀವಿ,
ಬರ್ರಿ
ಮತ್ತೆ ಸಿಗ್ತೀನಿ. ವೇಟ್ ಮಾಡ್ತಾಯಿರಿ. ಓಕೆ. ಮಂಗಳವಾರ ಮಧ್ಯಾಹ್ನದ ಊಟಕ್ಕೆ ನಾನು ಎಗ್ ಕರಿ ಮಾಡಿದೆ. ಅನ್ನಕ್ಕೂ ಆಗುತ್ತೆ ಮತ್ತು ಚಪಾತಿಗೂ ಆಗುತ್ತೆ ಅಂತ ಹೇಳಿ, ಎಗ್ ಗ್ರೇವಿ ಇರುತ್ತಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಚಪಾತಿ ಅನ್ನ ಇಷ್ಟನ್ನು ಮಾಡಿದೆ. ಯಾವಾಗಲೂ ಕಮೆಂಟ್ಸ್ ಮೂಲಕ ನಾವು ಮಾತಾಡ್ತಾ ಇದ್ವಿ, ವಿಡಿಯೋ ಅದು ಅದ್ರ ಮೂಲಕ. ಬಟ್ ಇವತ್ತು ಮನೆಗೆ ಬಂದಿದ್ದಂತೂ ತುಂಬ ಖುಷಿ ಆಯಿತು.
ಬರ್ರಿ ಊಟ ಮಾಡೋನು ಎಲ್ರೂ ಎಲ್ರು ಕೂಡ ಊಟ ಮಾಡೋಣ ಬರ್ರಿ. ತೇಜೋರ್ ಮನೆಯೊಳಗೆ ನಾವು ಊಟಕ್ಕೆ ಕರೆಯತ್ತೀವಿ ನೋಡ್ರಿ ಎಲ್ರಿಗೂ ನಿಮ್ಗೆ.
ಎಗ್ ಕರಿ ಮಾತ್ರ ಸ್ಮೆಲ್ ಭಾರಿ ಬರತ್ತದ, ನೋಡೋಣ ಹೆಂಗಾಗ್ಯದ.
ನಾನು ಒಂದೇ ಮಾಡಿದ್ದೀನಿ.
ಚೆನ್ನಾಗಿದೆ ಎಲ್ಲ, ಟೇಸ್ಟ್ ಚೆನ್ನಾಗಿದೆ ರೀ.
ಚೆನ್ನಾಗಿದೆಯಾ?
ಹ್ಞೂ.
Thank you. ಊಟ ಮಾಡ್ತಾ ಇದ್ದೀವಿ. ನಮ್ಮ ಮನೆಯವ್ರು ಬರೋದು ಲೇಟು ಅಂತ ಹೇಳಿದ್ನಲ್ಲ, ಅವ್ರು ಬರಲಿಲ್ಲ, ಹಾಗಾಗಿ ನಾವೇ ಮೂರು ಜನ ಊಟ ಮಾಡ್ತಾ ಇದ್ದೀವಿ. ಎಗ್ ಕರಿ ಮಾಡಿದ್ದೀನಿ, ಚಪಾತಿ ಮಾಡಿದ್ದೀನಿ. ನಿನ್ನೆ ರೊಟ್ಟಿ ಮಾಡಿದ್ದೆ, ರೊಟ್ಟಿ ಅದೇ ಇತ್ತು, ಹಾಗಾಗಿ ಇವತ್ತು ಚಪಾತಿ ಮಾಡಿದೆ. ಇವತ್ತು ಮಂಗಳವಾರ ಬೇರೆ, ರೊಟ್ಟಿ ಮಾಡಲ್ಲ.
ನಾವು ಸೋಮವಾರ ಮಾಡಲ್ಲ ರೀ.
ಹಾಂ, ನಮ್ಮದು ಹುಲ್ಗೆಮ್ಮ, ಹಾಗಾಗಿ ಮಂಗಳವಾರ ರೊಟ್ಟಿ ಮಾಡಲ್ಲ.
ಹ್ಞೂ. ನಾವು ಸೋಮವಾರ ಬಸವಣ್ಣ ಅಂತ ಹೇಳಿ ನಾವು ಸೋಮವಾರ ಮಾಡಲ್ಲ.
ಹಾಂ ಹಾಂ ಹ್ಞೂ ಹಾಗಾಗಿ ಇವತ್ತು ರೊಟ್ಟಿ ಮಾಡಿಲ್ಲ, ಚಪಾತಿ ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ, ಸಿಂಪಲ್ ಅಡುಗೆ ಮಾಡಿದ್ದೀನಿ. ಆದರೂ ಭಾರಿ ಭಾರಿ ಅಂತದಾರ ಅವ್ರು. ನಾನು ಇದೇ ಫಸ್ಟ್ ಟೈಮ್ ಒಂದು ಮಾಡಿ ಈ ಥರ ತಿಂತ ಇರೋದು.
ಇಲ್ಲ ರೀ, ಒಬ್ರು ಯಾರೋ ಬಂದ ಅಂದ್ರೆ ಏನು ಅಡ್ಗೆ ಮಾಡ್ತೀವಲ್ಲ ಅದೇ ಸ್ಪೆಷಲ್ ಇರುತ್ತೆ.
ಅದೇ ಸ್ಪೆಷಲ್. ಹೌದು,
ಇವಾಗ ನಾವು ಮನೆಯಲ್ಲಿ ಮಾಮೂಲಿ ಊಟ ಮಾಡೋದು ಬೇರೆ ಇರ್ತದ, ಇನ್ನೊಬ್ರು ಯಾರೋ ಬರ್ತಾರ ಅಂದ್ರೆ ಮಾಡ್ ಏನೇ ಮಾಡ್ಲಿ ಒಟ್ಟು ಅದು ಸ್ಪೆಷಲ್ಲೇ ಇರುತ್ತಲ್ಲ.
ಬರ್ತಾರೆ ಅಂತ ಸ್ಪೆಷಲ್ಲೇ ಇರುತ್ತೆ, ಸ್ಪೆಷಲ್ಲೇ. ಓಕೆ, ಊಟ ಮಾಡಿ ಮತ್ತೆ ಸಿಗ್ತೀನಿ. ಹ್ಞೂ, ಬನ್ನಿ.
ನೋಡ್ರಿ ಹೊಂಟಿ ನೋಡ್ರಿ ನಾವು ವಾಪಸ್ ಇವಾಗ ಊರಿಗೆ. ತುಂಬಾ ಖುಷಿ ಆಯ್ತು ನೋಡ್ರಿ ನಿಮ್ಮ ಮನೆಗೆ ಬಂದಿದ್ದು.
Thank you, thank you so much. ನೀವು ಬಂದಿದ್ದು ಖುಷಿ ಆಯ್ತು ನಮ್ಮ ಮನೆಗೆ.
ಬರ್ರಿ ನೀವು ನೆಕ್ಸ್ಟ್ ಟೈಮ್ ನಮ್ಮ ಮನೆಗೆ.
ಡೆಫಿನೆಟ್.
ನಡ್ರಿ ಫ್ರೆಂಡ್ಸ್, ಹೋಗೋಣ ಇವಾಗ.
ಹೋಗ್ತಾ ಇದ್ದಾರೆ ಮನೆಗೆ.
ಹ್ಞೂ ಹ್ಞೂ ಅದು ಒಂದು ವಿಡಿಯೋ ಆಗ್ತಾನೆ.
ಬಸ್ ಬಸ್ ಸ್ಟ್ಯಾಂಡ್ ನಮ್ಮ ಮನೆಯವ್ರು ಅಣಗಿಸ್ತಾ ಇದ್ದಾರೆ. ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ. ನಮ್ಮ ಮನೆಯವ್ರು ಊಟಕ್ಕೆ ಬಂದಿದ್ರು, ಊಟ ಮುಗಿಸಿ ಅವ್ರನ್ನ ಬಸ್ ಸ್ಟ್ಯಾಂಡ್ ಕಡೆ ಬಿಡೋಕ್ಕೆ ಹೊರಟಿದೆ. ಓಕೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. YouTube ಸ್ನೇಹಿತೆನ ಪರಿಚಯ ಮಾಡಿಕೊಂಡಿದ್ದು, ಮೀಟ್ ಆಗಿದ್ದು ಎಲ್ಲ ಖುಷಿ ಕೊಡ್ತು, ಅವರಿಗೂ ಸಹ ಖುಷಿ ಆಯಿತು ಅಂತ ಅನ್ಕೋತೀನಿ ನಮ್ಮ ಮನೆಗೆ ಬಂದಿದ್ದು. ನೆಕ್ಸ್ಟು ಅವ್ರನ್ನ ಎಲ್ಲ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಅವರು ಆಲ್ಮಟ್ಟಿಗೆ ಹೋದರು. ನೆಕ್ಸ್ಟು ನಾನು ರಾತ್ರಿ ಅಡುಗೆ ತಯಾರು ಮಾಡ್ತಾಯಿದ್ದೀನಿ. ನಮ್ಮೂರಿಂದ ನಮ್ಮ ತಮ್ಮ ಮತ್ತು ನಮ್ಮ ಆಂಟಿ, ಆಂಟಿ ಮಗಳು ಅವರು ಬರ್ತಾಯಿದ್ರು, ಹಾಗಾಗಿ ಅಡುಗೆ ತಯಾರು ಮಾಡ್ತಾಯಿದ್ದೆ. ಇವತ್ತಿಗೆ ಇಷ್ಟು ದಿನಚರಿ ಇವತ್ತೇನಾಯಿತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Thank you.